ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ
ಯಾಚಿಸಲೇಬೇಕು, ಯಾಚಿಸಲೇಬೇಕು. ಯಾಚಿಸಲೇಬೇಕು, ಯಾಚಿಸಲೇಬೇಕು. ಎಡಿಜಿಪಿ ಚಂದ್ರಶೇಖರ್ ಅವರ ಸೇವೆಯಿಂದ ಅಮಾನತುಗೊಳಿಸಿ. ನ್ಯಾಯ ಬೇಕು.
ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ.
ಆಗಿದ್ದಾರೆ. ಇವರ ವಿರುದ್ಧ ಶ್ರೀ ಶ್ರೀಧರ್ ಎನ್ನುವರು ಈಗಾಗಲೇ ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ.
ಹೋರಾಟ ಬೇಕೇ ಬೇಕು.
ಕರ್ನಾಟಕ ಲೋಕಾಯುಕ್ತ ವಿಶೇಷ ತನಿಖೆಯ ಎಡಿಜಿಪಿ ಚಂದ್ರಶೇಖರ್ನವರು ಸನ್ಮಾನ್ಯ ಶ್ರೀ ಈ ದೇಶದ ಕೇಂದ್ರ ಮಂತ್ರಿ ಆದಂಥ HD ಕುಮಾರಣ್ಣನ ಬಗ್ಗೆ ಹಂದಿಗೆ ಹೋಲಿಸಿ ಅವಹೇಳಿಕೆ ಹೇರಿರ್ತಕ್ಕಂಥ ಚಂದ್ರಶೇಖರ್ನವರು ಈ ರಾಜ್ಯದಲ್ಲೇ ಇರಬಾರ್ದು. ಅವರು ಈ ಹಿಂದೆ ಹಿಮಾಚಲ ಪ್ರದೇಶದಲ್ಲಿದ್ದು ಕಾಮಗಾರಿಯನ್ನು ಮಾಡಿ ಅವರ ಹೆಂಡತಿಗೆ ಆರೋಗ್ಯ ಸರಿಯಿಲ್ಲ ಅಂತೇಳಿ ಈ ರಾಜ್ಯಕ್ಕೆ ಬಂದು ಈ ರಾಜ್ಯದ ಕಾಂಗ್ರೆಸ್ಸಿನ ಗೊಂಬೆಯಾಗಿ ನಮ್ಮ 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 ರಾಜ್ಯಾಧ್ಯಕ್ಷರಾದ ಕುಮಾರಣ್ಣ ಬಗ್ಗೆ ಹವಿ ಹೇಳಿಕೆಯನ್ನು ಹೇಳಿದ್ದಾರೆ. ನಾವು ಬಳ್ಳಾರಿ ಜಿಲ್ಲಾ JDS ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅವರು ಈ ಕೂಡಲೇ ಅಮಾನತು ಆಗಲೇಬೇಕು. ಆಗಲಿದ್ದರೆ ಮುನ್ನೊಮ್ಮೆ ಉಪವಾಸ ಸತ್ಯಾಗ್ರಹ ಮೂಲಕ ಪ್ರತಿಭಟನೆ ಮಾಡಲು ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ತಾ, ಈಗಾಗಲೇ ಇಡೀ ರಾಜ್ಯದಲ್ಲಿ ಪ್ರತಿಭಟನೆಯನ್ನು ಮಾಡಲಿದ್ದಾರೆ. ಅವರು ಈ ರಾಜ್ಯದಲ್ಲ, ಈ ದೇಶದಲ್ಲೂ ಇರಲಿಕ್ಕೆ ಅವರಿಗೆ ಅರ್ಹತೆ ಇಲ್ಲ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಎಡಿಜಿಪಿ ಚಂದ್ರಶೇಖರ್ ಅವರನ್ನು ಅಮಾನತು ಮಾಡಲೇ
ಕ್ಷಮೆ ಯಾಚಿಸಲೇಬೇಕು. ಸಚಿವ ಕುಮಾರಣ್ಣವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಹೇಳಿ ಧಿಕ್ಕಾರ.
ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಎಡಿಜಿಪಿ ಚಂದ್ರಶೇಖರ್ ಅವರನ್ನು ಅಮಾನತು ಮಾಡಲೇಬೇಕು.
ಅಧಿಕಾರಿಯಲ್ಲಿ ಅವರಿಗೆ ದೂರು ನೀಡಿದ್ದು, ಶ್ರೀ ಎಂ ಚಂದ್ರಶೇಖರ್ ಅವರ ಪೊಲೀಸ್ ಇಲಾಖೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ.